Challenging star Darshan ಅವರು ಇವತ್ತು ಕಾಟೇರ ಸಿನಿಮಾದ ಸಕ್ಸಸ್ ಸಂಭ್ರಮದಲ್ಲಿ ಆಡಿರ್ತಕ್ಕಂಥ ಮಾತು ಈಗ ಸಾಕಷ್ಟು ಚರ್ಚೆಗೆ ಕಾರಣ ಆಗಿರ್ತಕ್ಕಂಥದ್ದು. ಅಂದರೆ ಸಹಜವಾಗಿ ಅವ್ರಿಗೆ ಏನೇ ಉತ್ತರ ಕೊಡಬೇಕಾದ್ರೂ ನಾನು ಒಂದಿಷ್ಟು ಸ್ಪಷ್ಟನೆ ಇಟ್ಕೊಂಡು ಉತ್ತರ ಕೊಡ್ತೀನಿ ಅನ್ನುವಂಥ ರೀತಿಯಲ್ಲಿ ನೇರವಾಗಿ ಉಮಾಪತಿಯವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಸೊ ಈ ಘಟನೆಗೆ ಸಾಕ್ಷಿಯಾಗಿದ್ದು ಮಹೇಶ್ ಅವರು, ಮದಗಜ ಸಿನಿಮಾದ ನಿರ್ದೇಶಕರು. ಸೊ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. darshan ಸರ್ ಕರೆದು ಮಾತನಾಡಿರ್ತಕ್ಕಂತಹ ಸಂದರ್ಭದಲ್ಲಿ ಹೇಗಿತ್ತು ಅನ್ನುವಂಥದ್ದು. ಮಹೇಶ್ ಅವರೇ, ಇವತ್ತು ಅಂದರೆ ಕಾಟೇರ ಸಿನಿಮಾದ ಸಕ್ಸಸ್ ಸಂಭ್ರಮ, ಬಟ್ ಆ ನಡುವೆ darshan ಸರ್ ಒಂದು ಟೈಟ್ಲ್ ವಿಚಾರಕ್ಕೆ ತುಂಬ ಅಂದರೆ ಸ್ಪಷ್ಟತೆಯನ್ನು ಕೊಡೋದ್ರ ಜೊತೆಗೆ ಒಂದು ರೀತಿ ಆಕ್ರೋಶದಲ್ಲೂ ಕೂಡ ಆ ಮಾತುಗಳನ್ನು ಹೇಳಿದರು. ನೀವು ಕೂಡ ವೇದಿಕೆ ಮೇಲೆ ಸಡನ್ ಆಗಿ ಕರೆದ್ರು. ಸೊ ಆ ಘಟನೆ ಹೆಂಗಿತ್ತು ಅಂತ?
ಇಲ್ಲ, ನನಗೆ ಗೊತ್ತಿರಲಿಲ್ಲ. ನಂಗೆ ಸಡನ್ನಾಗಿ ಕರೆದು ಇದ್ರ ಬಗ್ಗೆ ಮಾತಾಡಿ ಅಂತ ಹೇಳಿದಾಗ ನಾನು ನೀಟಾಗಿ ಅಲ್ಲಿ ಏನು ಹೇಳಿದ್ದೀನಿ, ಕಾಟೇರ ಟೈಟ್ಲು ಉಮಾಪತಿ ಫಿಲಮ್ ಉಮಾಪತಿ ಫಿಲಮ್ಸಲ್ಲಿತ್ತು, ಮದಗಜ ಟೈಟ್ಲು ರಾಮಮೂರ್ತಿ ಸರ್ ಹತ್ರ ಇತ್ತು. ಕಾಟೇರ ಟೈಟ್ಲನ್ನ D boss ಸರೇ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ದು. ಸೊ ನಮ್ಮ ಮದಗಜ ಟೈಟ್ಲು ಕೊಡೋ ಸಂದರ್ಭ ಬಂದಾಗ ರಾಮಮೂರ್ತಿ ಸರ್ ಹತ್ರ ಇದ್ದಂಥ ಕಾಟೇರ ಮದಗಜ ಟೈಟ್ಲನ್ನು ನನಗೆ ಕೊಡಿಸಿ, ಕಾಟೇರ ಟೈಟ್ಲ್ ಇತ್ತಲ್ಲ the- Darshan ಸರ್ದು ಉಮಾಪತಿ ಫಿಲಮ್ಸಲ್ಲಿ, ಆ ಟೈಟ್ಲನ್ನು ಉಮಾಪತಿ ಸರ್ಗೆ ಕೊಡ್ಸಿ, ಸಾರಿ ರಾಮಮೂರ್ತಿ ಸರ್ಗೆ ಕೊಡಿಸಿದ್ದು darshan ಸರೇ. ಅದಾದ ನಂತರ ರಾಮಮೂರ್ತಿ ಸರ್ ರಾಕ್ಲೈನ್ ಸರ್ ಕೊಟ್ಟರು, ಸಿನಿಮಾ ಆಯಿತು, ಗೆಲ್ತು, ಇತಿಹಾಸ ಸೇರ್ಕೋತು ಸರ್.